ಹಾಯ್ ಸ್ನೇಹಿತರೆ, welcome to our channel. ಗಣೇಶನ ಯಾವ ಶ್ಲೋಕ ಹೇಳಿದರೆ ಧನ, ವಿದ್ಯೆ, ಸಂತಾನ ಹಾಗೆ ಮೋಕ್ಷ ಲಭಿಸುತ್ತೆ ಅನ್ನೋದನ್ನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಈ ಒಂದು ಶ್ಲೋಕ ನಾವು ಪ್ರತಿನಿತ್ಯ ಕೂಡ ಹೇಳಬಹುದು, ಬಹಳ ಒಳ್ಳೆಯದು. ಹಾಗೆ ಗಣೇಶನ ಹಬ್ಬದ ದಿನ ಹೇಳಿದರೆ ಬಹಳ ಒಳ್ಳೆಯದು. ಬನ್ನಿ ಹಾಗಾದರೆ ಯಾವ ಶ್ಲೋಕ ಅಂತ ನೋಡೋಣ. ಮೊದಲಿಗೆ ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ಪ್ಲೀಸ್ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಇವಾಗ ಶ್ಲೋಕವನ್ನು ನೋಡೋಣ ಬನ್ನಿ. ಪ್ರಥಮಂ ವಕ್ರತುಂಡಂ ಚ ಏಕದಂತಂ ದ್ವಿತೀಯಕಂ ತೃತೀಯಂ ಕೃಷ್ಣಪಿಂಗಾಕ್ಷಂ ಗಜವಕ್ತ್ರಂ ಚತುರ್ಥಕಂ ಲಂಬೋದರಂ ಪಂಚಮಂ ಚ ಷಷ್ಠಂ ವಿಕಟಮೇವ ಚ ಸಪ್ತಮಂ ವಿಘ್ನರಾಜೇಂದ್ರಂ ಧೂಮ್ರವರ್ಣಂ ತಥಾಷ್ಟಮಂ ನವಮಂ ಬಾಲಚಂದ್ರಂ ಚ ದಶಮಂ ತು ವಿನಾಯಕಂ ಏಕಾದಶಂ ಗಣಪತಿಂ ದ್ವಾದಶಂ ತು ಗಜಾನನಂ ದ್ವಾದಶೈತಾನಿ ನಾಮಾನಿ ತ್ರಿಸಂಧ್ಯಂ ಯಃ ಪಠೇನ್ನರಃ ನ ಚ ವಿಘ್ನಭಯಂ ತಸ್ಯ ಸರ್ವಸಿದ್ಧಿಂ ಕರಂ ಪ್ರಭೋ. ವಿದ್ಯಾರ್ಥಿ ಲಭತೆ ವಿದ್ಯಾಂ ಧನಾರ್ಥಿ ಲಭತೆ ಧನಂ ಪುತ್ರಾರ್ಥಿ ಲಭತೆ ಪುತ್ರಾನ್ ಮೋಕ್ಷಾರ್ಥಿ ಲಭತೆ ಗತಿಂ. ಇವಾಗ ಇದರ ಅರ್ಥವನ್ನು ಒಂದೊಂದಾಗಿ ತೋರಿಸ್ಕೊಡ್ತೀನಿ. ಮೊದಲನೆಯದಾಗಿ ಪ್ರಥಮಂ ವಕ್ರತುಂಡಂ ಚ ಏಕದಂತಂ ದ್ವಿತೀಯಕಂ ತೃತೀಯಂ ಕೃಷ್ಣಪಿಂಗಾಕ್ಷಂ ಗಜವಕ್ತ್ರಂ ಚತುರ್ಥಕಂ. ಇದರ ಅರ್ಥ, ಮೊದಲನೆಯವರು ಮುರಿದ ದಂತವನ್ನು ಹೊಂದಿರುವವರು, ಎರಡನೆಯವರು ಒಂದು ದಂತವನ್ನು ಹೊಂದಿರುವವರು, ಮೂರನೆಯವರು ಕೆಂಪು ಮಿಶ್ರಿತ ಕಪ್ಪು ಕಣ್ಣುಗಳಿರುವವರು, ನಾಲ್ಕನೆಯವರು ಆನೆಯ ಮುಖವುಳ್ಳವರು. ಲಂಬೋದರಂ ಪಂಚಮಂ ಚ ಷಷ್ಠಂ ವಿಕಟಮೇವ ಚ ಸಪ್ತಮಂ ವಿಘ್ನರಾಜೇಂದ್ರಂ ಧೂಮ್ರವರ್ಣಂ ತಥಾಷ್ಟಮಂ. ಇದರ ಅರ್ಥ, ಐದನೆಯವರು ವಿಶಾಲವಾದ ಹೃದಯವನ್ನು ಹೊಂದಿರುವವರು, ಆರನೆಯವರು ಶತ್ರುಗಳಿಗೆ ಶಿಕ್ಷೆ ಕೊಡುವವರು, ಏಳನೆಯವರು ವಿಘ್ನಗಳನ್ನು ನಿವಾರಿಸುವವರು, ಎಂಟನೆಯವರಾಗಿ ಹೊಗೆ ಬಣ್ಣದವರು. ನವಮಂ ಬಾಲಚಂದ್ರಂ ಚ ದಶಮಂ ತು ವಿನಾಯಕಂ ಏಕಾದಶಂ ಗಣಪತಿಂ ದ್ವಾದಶಂ ತು ಗಜಾನನಂ. ಇದರ ಅರ್ಥ, ಒಂಬತ್ತನೆಯವರಾಗಿ ಹಣೆಯಲ್ಲಿ ಅರ್ಧಚಂದ್ರ ಇರುವವರು, ಹತ್ತನೆಯವರು ಅಡೆತಡೆಗಳನ್ನು ನಿವಾರಿಸುವ ವಿನಾಯಕ, ಹನ್ನೊಂದನೆಯವರು ಶಿವಸೇನೆ ನಾಯಕ, ಹನ್ನೆರಡನೆಯವರು ಆನೆಯ ಮುಖವನ್ನು ಹೊಂದಿದವರು.
ದ್ವಾದಶೈತಾನಿ ನಾಮಾನಿ ತ್ರಿಸಂಧ್ಯಂ ಯಃ ಪಠೇನ್ನರಃ ನ ಚ ವಿಘ್ನಭಯಂ ತಸ್ಯ ಸರ್ವಸಿದ್ಧಿಕರಂ ಪ್ರಭೋ. ಅಂದರೆ ಗಣಪತಿಯ ಈ ಹನ್ನೆರಡು ಹೆಸರುಗಳನ್ನು ಪ್ರತಿನಿತ್ಯ ಬೆಳಿಗ್ಗೆ ಸಂಜೆ ಹೇಳುವುದರಿಂದ ನಮ್ಮ ಕೆಲಸ ಕಾರ್ಯಗಳಲ್ಲಿ ಯಾವುದೇ ವಿಘ್ನ ಬರಲ್ಲ. ಹಾಗೆ ನಾವು ಮನಸ್ಸಿನಲ್ಲಿ ಅಂದುಕೊಂಡಿದ್ದೆಲ್ಲ ಸಾಧಿಸಬಹುದು. ಧನಾರ್ಥಿ ಲಭತೆ ಧನಂ, ವಿದ್ಯಾರ್ಥಿ ಲಭತೆ ವಿದ್ಯಾಂ, ಪುತ್ರಾರ್ಥಿ ಲಭತೆ ಪುತ್ರಾನ್, ಮೋಕ್ಷಾರ್ಥಿ ಲಭತೆ ಗತಿಂ. ಅಂದರೆ ಧನದ ಕೊರತೆ ಇದ್ದವರಿಗೆ ಧನ ಲಭಿಸುತ್ತದೆ, ವಿದ್ಯೆ ಇಲ್ಲದವರಿಗೆ ವಿದ್ಯೆ ಲಭಿಸುತ್ತದೆ, ಸಂತಾನ ಭಾಗ್ಯ ಇಲ್ಲದವರಿಗೆ ಸಂತಾನ ಲಭಿಸುತ್ತದೆ, ಮೋಕ್ಷ ಇಲ್ಲದವರಿಗೆ ಮೋಕ್ಷ ಲಭಿಸುತ್ತದೆ. ಈ ಶ್ಲೋಕವನ್ನು ನೀವು ಪ್ರತಿನಿತ್ಯ ಹೇಳಬಹುದು. ಹಾಗೆ ಗಣೇಶ ಹಬ್ಬದ ದಿನ ಹೇಳಿದರೆ ನಿಮಗೆ ಫಲ ಸಿಕ್ಕೇ ಸಿಗುತ್ತೆ. ಇವತ್ತಿನ ಈ ಒಂದು ವಿಡಿಯೋ ನಿಮ್ಮೆಲ್ಲರಿಗೂ ಕೂಡ ಸ್ವಲ್ಪನಾದರೂ ಹೆಲ್ಪ್ಫುಲ್ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡಿ.